ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ಈಗ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ June ತಿಂಗಳಲ್ಲಿ, ಈ June ತಿಂಗಳಲ್ಲಿ Kumbha ರಾಶಿಯವರಿಗೆ ಯಾವ ರೀತಿಯ ಒಂದು ಪ್ರತಿಫಲಗಳಿರುತ್ತೆ, Kumbha ರಾಶಿಯವರಿಗೆ ಈ ಒಂದು ದ್ವಾದಶಿ ರಾಶಿಗಳಲ್ಲಿ ಈ ಒಂಬತ್ತು ಗ್ರಹಗಳ ಒಂದು ಸಂಚಾರದಿಂದ ಆ ಒಂದು ಗ್ರಹಗಳು ಯಾವ ದಿನಾಂಕಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡ್ತಾ ಇದೆ, ಅದರಿಂದ ಆಗುವಂತಹ ಪ್ರತಿಫಲಗಳು ಏನು ಅನ್ನುವಂಥದ್ದನ್ನು ನಾವು ನೋಡೋಣ. Kumbha ರಾಶಿಯವರಿಗೆ ಪ್ರಾರಂಭದಲ್ಲಿ ಅವರಿಗೆ ಒಂದು ಪ್ರಯತ್ನ ಕಾರ್ಯ ವಿಚಾರ ಅಭಿವೃದ್ಧಿ ಉತ್ತಮವಾಗಿರುತ್ತೆ. ಯಾವುದೇ ರೀತಿ ಚಿಂತೆ ಸಮಸ್ಯೆಗಳು ಟೆನ್ಷನ್ಗಳಿರೋದಿಲ್ಲ. ಸ್ಥಿರತ್ವವನ್ನು ಕಾಪಾಡಿಕೊಂಡು ಹೋಗುವಂತಹದ್ದಿರುತ್ತೆ. ಎಷ್ಟೇ ಟೆನ್ಷನ್ಗಳು ಬಂದರೂ, ಎಷ್ಟೇ ಒತ್ತಡಗಳಿದ್ರೂ ಕೂಡ ಸೊ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳುವಂತಹ ಒಂದು ಸ್ಥಿರತ್ವ ಇರುತ್ತೆ. ಈ ಒಂದು ತಿಂಗಳಲ್ಲೂ ಕೂಡ ಆ ಒಂದು ಪ್ರತಿಫಲ ಇದ್ದು ಯಾವುದೇ ರೀತಿ ವೈಪರೀತ್ಯ ಇರುವುದಿಲ್ಲ. ಈಗಾಗಲೇ ಸಾಡೆ ಸಾತು ಏಳುವರೆ ಶನಿ ನಡೀತಾ ಇದೆ, ಸುಮಾರು ನಾಲ್ಕು ವರ್ಷಗಳಿಂದ ಇರ್ತಕ್ಕಂಥದ್ದು. ಆದರೂ ಕೂಡ ನಿಮ್ಮ ರಾಶಾಧಿಪತಿ ನಿಮ್ಮ ರಾಶಿಗೆ ಗೋಚಾರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅಷ್ಟರ ಮಟ್ಟಿಗೆ ಹೆಚ್ಚಾಗಿ ವೈಪರೀತ್ಯ ಇರೋದಿಲ್ಲ. ಆದರೂ ಸಹ ಶನಿಗ್ರಹ ಶಾಂತಿ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಈ ಒಂದು ಸಾಡೆ ಸಾತ್ ಪ್ರಭಾವ, ಒತ್ತಡ, ಯಾಕೆಂದ್ರೆ ನಿಮ್ಮ ಜನ್ಮರಾಶಿಯಲ್ಲೇ ಶನಿ ಸಂಚಾರ ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ಶನಿ ದರ್ಶನ ಮಾಡಿ, ಶನೇಶ್ವರ ಸ್ವಾಮಿ ಪರಿಹಾರ ಮಾಡಿ ಶುಭದಾಯಕವಾಗಿರುತ್ತೆ. ಇನ್ನು ಹಣಕಾಸಿನ ವಿಚಾರ ನೋಡಿದ್ರೆ ಕೆಲವೊಂದು ಹಣಕಾಸು ಬರುವಂತಹ ಒಂದು ಯೋಗಗಳು, ಅಂದ್ರೆ ಯಾವಾಗಲೂ ಮಾಡಿರ್ತಕ್ಕಂತಹ ಒಂದು ವ್ಯವಹಾರಗಳು, ಆ ಒಂದು ಸ್ಥಿರಾಸ್ತಿಗಳಾಗಿರ್ಬೋದು, ಚರಾಸ್ತಿಗಳಾಗಿರ್ಬೋದು, ಅವುಗಳ ವಿಚಾರವಾಗಿ ಈಗ ದೂರದಿಂದ ಬರುವಂತಹ ಒಂದು ಆದಾಯಗಳು ಬರುತ್ತೆ. ಅಂದ್ರೆ ರಿವರ್ಸ್ ಆಗಿ ಬರುವಂತಹ ಆದಾಯಗಳು ಅಂತ, ನೇರವಾಗಿ ಕಷ್ಟಪಟ್ಟು ಮಾಡುವಂತಹ ಪ್ರತಿಫಲದಿಂದ ಅಲ್ಲ, ಯಾವಾಗಲೂ ಮಾಡಿರ್ತಕ್ಕಂಥ ಪ್ರತಿಫಲಗಳಿಂದ ಸೊ ಇಂಡೈರೆಕ್ಟ್ ಆಗಿ ಬರುವಂತಹ ಆದಾಯಗಳನ್ನ ಗಳಿಸುವಂತಹ ಯೋಗ ಈ ಒಂದು ಸಂದರ್ಭದಲ್ಲಿ ಈಗ ಇರುತ್ತೆ. ಆ ಒಂದು ಅನುಕೂಲ June ಒಂದನೇ ತಾರೀಕಿಂದಲೇ ಪ್ರಾರಂಭ ಆಗತ್ತೆ, ಒಳಿತಾಗಿದೆ. ಇನ್ನು ವಿಶೇಷವಾಗಿ ಪ್ರಯತ್ನ ಕಾರ್ಯಗಳು ಅಂದ್ರೆ ಅಣ್ಣ ತಮ್ಮಂದರ ಮಧ್ಯೆ ಕೆಲವೊಂದು ವ್ಯವಹಾರಗಳು, ಒಡಂಬಡಿಕೆಗಳು, ಒಂದು ಆ ಒಂದು ಕಾಂಟ್ರಾಕ್ಟ್ಸ್ ಅಂತ ಹೇಳಿ ಹೇಳ್ಬೋದು, ಒಪ್ಪಂದಗಳು, ಕೆಲವು ನಿರ್ಣಯಗಳು ಇವೆಲ್ಲವೂ ಕೂಡ ನಡೆಯುತ್ತೆ. ಈ ಒಂದು ವಿಚಾರದಲ್ಲಿ ಉತ್ತಮ ಬಾಂಧವ್ಯವಾಗಿ ನಡೆಯುವಂತಹದ್ದಿದೆ. ಯಾಕೆಂತಂದ್ರೆ ಮೇಷರಾಶಿಯಾಧಿಪತಿ ಮೇಷರಾಶಿಗೆ ಒಂದನೇ ತಾರೀಕು ಜೂನ್ಗೆಲ್ಲ ಸಂಚಾರ ಮಾಡ್ತಾ ಇರೋದ್ರಿಂದ ಇದು ಶುಭದಾಯಕವಾಗಿದೆ. ಮನೆ ಕಡೆ ಗುರು, ಬುಧ, ಶುಕ್ರ ಮತ್ತು ಸೂರ್ಯ ನಾಲ್ಕು ಗ್ರಹಗಳು ಯತಿ ಆಗ್ತಾ ಇರ್ತಕ್ಕಂಥದ್ದು ವೃಷಭ ರಾಶಿಗೆ ಶುಭಫಲ. ಹಾಗೆ ಮನೆ ಕಡೆ ಕೆಲವೊಂದು ನಿರ್ಣಯಗಳು ಮಾಡ್ತೀರಾ, ಅಭಿವೃದ್ಧಿ ಪ್ರಯತ್ನಗಳು ಮಾಡ್ತೀರಾ, ವಿಶೇಷವಾದಂಥ ದುಡ್ಡು ಖರ್ಚು ಮಾಡುವಂಥ ಕೆಲಸ ಕಾರ್ಯಗಳು ಕೂಡ ನಡೆಯುತ್ತೆ.
ಹನ್ನೆರಡನೇ ತಾರೀಕು ನಂತರ ಶುಕ್ರ ಮಿಥುನ್ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗೆ ವಿದ್ಯಾರ್ಥಿಗಳಿಗೆ ತುಂಬಾ ಶುಭದಾಯಕವಾದ ಫಲ ಫಲ ಒಂದು ಶ್ರೇಷ್ಠವಾದಂತಹ ಶಾಲಾ ಕಾಲೇಜಲ್ಲಿ ಸಿಕ್ಕುವಂತಹದ್ದು. June ತಿಂಗಳಲ್ಲಿ ಈ ನೀಟ್ ಮತ್ತು ಸಿ ಇ ಟಿ ಎಕ್ಸಾಮ್ಗಳಲ್ಲಿ ಒಳ್ಳೆ ರಿಸಲ್ಟ್ಸ್ ಬರುವಂತಹದ್ದು, ಒಳ್ಳೆ ಸ್ಕೋರ್ ಮಾಡುವಂತಹದ್ದು ಈ ಒಂದು Kumbha ರಾಶಿಯವರಿಗೆ ಸಿಗತ್ತೆ. ಈ ಒಂದು ಪ್ರತಿಫಲ ಉತ್ತಮವಾಗಿದೆ. ಹದಿನಾಲ್ಕನೇ ತಾರೀಕಿಗೆ ಬುಧ ಮತ್ತು ಸೂರ್ಯ ಕೂಡ ಮಿಥುನ ರಾಶಿ ಪ್ರವೇಶ ಮಾಡ್ತಾ ಇರೋದು. ಹಾಗಾಗಿ ಮೆಡಿಕಲ್ಗೆ ಹೋಗುವಂತಹ ಅವರಿಗೆ Kumbha ರಾಶಿಯಲ್ಲಿರ್ತಕ್ಕಂಥ ಹೆಚ್ಚಾಗಿ ಸೀಟ್ ಸಿಗತ್ತೆ. ಏಕೆಂದ್ರೆ ಈ ಒಂದು ದಿನಾಂಕಗಳಲ್ಲಿ ಬುಧ ಸ್ವಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಇರ್ತಾನೆ, ಸೂರ್ಯ ಕೂಡ ಯತಿ ಆಗ್ತಾನೆ, ಜೊತೆಗೆ ಶುಕ್ರ ಕೂಡ ಯತಿ ಆಗ್ತಾರೆ. ಹಾಗಾಗಿ ಶುಭಗ್ರಹಗಳ ಒಂದು ಸಂಚಾರ ಮಿಥುನ ರಾಶಿಯಲ್ಲಾಗುವುದರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಶುಭದಾಯಕವಾದ ಫಲ ಇರುತ್ತೆ. ಇನ್ನ ವಿವಾಹ ಕಾರ್ಯ ವಿಚಾರ ನೋಡಿದ್ರೆ ಸ್ವಲ್ಪ ವಿವಾಹ ನಿರ್ಣಯಗಳು ಹದಿನಾಲ್ಕರ ನಂತರ ಶುಭದಾಯಕವಾದ ರೀತಿಯ ಬಂಧುತ್ವ, ಒಂದೇ ಬಂಧುಗಳಿಂದ ಆದಾಯ, ವಿವಾಹ ನಿರ್ಣಯಗಳು, ದುಡ್ಡು ಬರುವಂತಹ ಅದು ದುಡ್ಡಿನ ಒಂದು ಅನುಕೂಲಗಳಿಂದ ವಿವಾಹ ಆಗುವಂತಹ ಕಾರ್ಯ ನಿರ್ಣಯ ಆಗತ್ತೆ. ಹಾಗಾಗಿ ವಿವಾಹದಲ್ಲಿ ಕೂಡ ಯಾರು ಆಗದಿರ್ತಾರೆ ಅಂತಹವರಿಗೆ ಶುಭದಾಯಕವಾದ ಫಲ ಅಂತ ಹೇಳ್ಬೋದು. ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಬ್ಯಾಕ್ ಪೇನ್ ಇರುವಂತಹದ್ದು, ಕಾಲು ನೋವು, ನರ್ವ್ಸ್ ರಿಲೇಟೆಡ್ ಸಮಸ್ಯೆಗಳು, ಅಂದರೆ ವೀಕ್ ಆಗುವಂತಹದ್ದು, ಆಯಾಸ ಆಗುವಂತಹದ್ದು, ಆಕ್ಸಿಡೆಂಟ್ಸ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದರೆ ಈಗ ಪ್ರಸ್ತುತ ಒಂದು ಬುಧನ ಪ್ರಭಾವ ನೋಡಿದ್ರೆ ಹದಿನಾಲ್ಕರ ನಂತರ ಸುಫಲ, ಹದಿನಾಲ್ಕವರೆಗೂ ಸಹ ಸಾಧಾರಣವಾಗಿ ವೈಪರೀತ್ಯ ಇರುತ್ತೆ. ಹದಿನಾಲ್ಕರ ನಂತರ ಬುಧ ಮಿಥುನ ರಾಶಿಗೆ ಹೋಗುವುದರಿಂದ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಿಸುವಂತಹ ಸ್ಥಿತಿ ಇರುತ್ತೆ. ಇನ್ನ ಭಾಗ್ಯಾಭಿವೃದ್ಧಿ ವಿಚಾರ ನೋಡಿದ್ರೆ ಮನೆ ಕಡೆಯ ವಿಶೇಷವಾದಂತಹ ಭಾಗ್ಯ ಪ್ರಯತ್ನಗಳು ನಡೆಯುತ್ತೆ. ಮತ್ತೆ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಭಾಗ್ಯ, ಎಜುಕೇಶನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಶುಭದಾಯಕವಾದಂಥ ಭಾಗ್ಯಗಳು, ಮತ್ತೆ ಫಾರಿನ್ಗೆ ಹೋಗುವಂತಹ ಭಾಗ್ಯ ಸಿಗತ್ತೆ, ಉನ್ನತ ವ್ಯಾಸಂಗ ಮಾಡುವಂತಹ ಭಾಗ್ಯ ಸಿಗತ್ತೆ. ಈ ವಿಚಾರದಲ್ಲಿ ಉತ್ತಮ ಫಲ ಇರುತ್ತೆ. ನಾವು ವೃತ್ತಿ ಮಾಡುವಂತಹ ಅವ್ರು ಯಾರೆಲ್ಲ ಇದ್ದೀರಾ ಈ ಒಂದು Kumbha ರಾಶಿಯವರು, ಅಂತಹವ್ರಿಗೆ ವಿಶೇಷವಾದ ಪ್ರಯತ್ನಗಳು ಮಾಡ್ತೀರಾ. ಯಾವ ಒಂದು ವೃತ್ತಿಯಲ್ಲಿ ಇರ್ತೀರಾ, ವೃತ್ತಿಯಲ್ಲಿ ಸ್ಪೆಷಲ್ ಆಗಿ ನಿಮ್ಮದೇ ಆದಂತಹ ಒಂದು ಪ್ರಯತ್ನಗಳನ್ನ ಸಾಧಿಸ್ತೀರಾ, ಮಾಡ್ತೀರಾ, ಶುಭ ಫಲ ಇದೆ. ಆದಾಯ ವಿಚಾರ ನೋಡಿದ್ರೆ ಸ್ವಲ್ಪ ಮನೆ ಕಡೆ ಯಥೇಚ್ಛವಾಗಿ ಆದಾಯಗಳು ಗಳಿಸುವಂತಹದ್ದು ಮತ್ತು ದುಡ್ಡು ಕಾಸು ವಿಚಾರದಿಂದ ಒಂದು ಆದಾಯಗಳನ್ನ ಗಳಿಸುವಂತಹದ್ದು, ರೂಢಿಸ್ಕೊಳ್ಳುವಂತಹದ್ದು ನಿಮ್ಮದಾಗಿರುತ್ತೆ. ಖರ್ಚಿನ ವಿಚಾರ ವೈಯಕ್ತಿಕವಾಗಿ ನಿರ್ಣಯ ಮಾಡ್ತೀರಾ, ನಿಮ್ಮದೇ ಆದಂತಹ ಒಂದು ಚಿಂತೆ ಯೋಚನೆಗಳಿಗೋಸ್ಕರ ಖರ್ಚು ಮಾಡ್ತೀರಾ. ಅನವಶ್ಯಕವಾಗಿ ಖರ್ಚುಗಳು ಮಾಡುವಂತಹದ್ದು ಇರೋದಿಲ್ಲ. ವೈಯಕ್ತಿಕ ಕಾರಣಗಳಿಗೋಸ್ಕರ ಮಾತ್ರ ಮಾಡ್ತೀರಾ, ಯಾವುದೇ ವೈಪರೀತ್ಯಗಳಿರೋದಿಲ್ಲ. ಒಟ್ಟಾರೆಯಾಗಿ ಆರೋಗ್ಯ ಸ್ಥಿತಿಯಲ್ಲಿ ಬ್ಯಾಕ್ ಪೇನ್ ಬರುವಂತಹದ್ದು, ಅನಾವಶ್ಯಕ ಅವಘಡಗಳಾಗುವಂತಹ ಸ್ಥಿತಿ ಬಿಟ್ಟರೆ ಬೇರೆ ಯಾವುದೇ ರೀತಿ ತೊಂದರೆ ವೈಪರೀತ್ಯಗಳು ಇರುವುದಿಲ್ಲ. ಸೊ ತುಂಬಾ ಶುಭದಾಯಕವಾಗಿದೆ ಈ ಒಂದು Kumbha Rashi ಅವರಿಗೆ. ಹಾಗಾಗಿ ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತಾ ನಮಸ್ಕಾರಗಳು.